ಏನ್ ಕಟ್ಟೆಗೆ ಬರ್ತಾರಪ್ಪ ನೀವು? ಕುತ್ಕೊಳ್ಳಿ. ಅಯೋಗ್ಯರ ಕುತ್ಕೊಳ್ಳಿ, ಸ್ವಾಗತ ಮಾಡಬಾರ್ದು. ಸಾರ್ವಜನಿಕ ಮಾಡುವಾಗ ನೀನ್ ಮಾಡಬಾರ್ದು. ಅಯೋಗ್ಯರ ಏನ್ ಸರ್ಕಾರ ಸಂಬಳ ತಿಂದ್ಕೊಂಡು ಸುಮ್ಮನೆ ಕೂತ್ಬಿಡ್ತೀರ ನೀವು ಲಂಚ ಹೊಡ್ಕೊಂಡು? ಪಾಪದ ಸುಲಿಗೆ ಮಾಡಿ ಏನಾದ್ರು ಜ್ಞಾನ ಇದೆ?
ಅಯೋಗ್ಯ, ಕತ್ತೆ ಕಾಯೋಕ್ ಬರ್ತೀರಾ ಇಲ್ಲಿ, ಕೂತ್ಕೊಳ್ಳಿ ಅಲ್ಲಿ. ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ ಶಾಸಕ TD RAJEGOWDA. ತಹಶೀಲ್ದಾರ್ ಎಲ್ಲಿ? ಜನ ಬಂದ್ ಕಾಯ್ತಿದ್ದಾರೆ, ನಿಮ್ಗೇನು? ಸರ್ಕಾರಿ ಸಂಬಳ ತಗೊಂಡು ಕೆಲಸ ಮಾಡೋದಕ್ಕಾಗಲ್ವಾ? ಪಾಪದವರಿಗೆ ಸುಲಿಗೆ ಮಾಡ್ತೀರಿ ಅಂತ ರಾಂಗ್ ಆದ ಶೃಂಗೇರಿ ಶಾಸಕ. ಏನಾದ್ರೂ ಜ್ಞಾನ ಇದೆಯಾ ನಿಂಗೆ ಅಂತ ಕಿಡಿಕಾರಿದ ಶಾಸಕ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಕಚೇರಿಯಲ್ಲಿ ಘಟನೆ. ಶೃಂಗೇರಿ ಶಾಸಕ TD RAJEGOWDA ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಕಚೇರಿಯಲ್ಲಿ ನಡೆದಿದೆ. ನೀವೇನಕ್ಕೆ ಕತ್ತೆ ಕಾಯೋಕ್ ಬರ್ತೀರಾ ಅಂತ ಆವಾಜನ್ನ ಹಾಕಿದ್ದಾರೆ. ಅಯೋಗ್ಯ ಅಂತ ನಿಂದಿಸಿದ್ದಾರೆ. ತಹಶೀಲ್ದಾರ್ ಎಲ್ಲಿ? ಜನ ಬಂದ್ ಕಾಯ್ತಿದ್ದಾರೆ, ನಿಮಗೆ ಕೆಲಸ ಮಾಡೋದಕ್ಕಾಗಲ್ವಾ? ಸರ್ಕಾರಿ ಸಂಬಳವನ್ನ ತಗೋತೀರಿ, ಅದಕ್ಕೆ ತಕ್ಕದಾಗಿ ಕೆಲಸ ಮಾಡೋದಕ್ಕಾಗಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಪದವರಿಗೆ ನೀವು ಸುಲಿಗೆ ಮಾಡ್ತೀರಿ ಅಂತ ರಾಂಗ್ ಆಗಿದ್ದಾರೆ ಶೃಂಗೇರಿ ಶಾಸಕ. ಏನಾದ್ರೂ ಜ್ಞಾನ ಇದೆಯಾ ನಿಂಗೆ ಅಂತ ಅಧಿಕಾರಿಯ ವಿರುದ್ಧ ಕಿಡಿಕಾರಿದ್ದಾರೆ ಶಾಸಕ TD RAJEGOWDA ಅವರು. ಅವರ ಆವಾಜ್ ಕೇಳಿ ಉಳಿದ ಅಧಿಕಾರಿಗಳು ಕೂಡ ಶಾಕ್ಗೆ ಒಳಗಾಗಿದ್ರು. ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಭೆಯಲ್ಲೇ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ಕಾರಿ ಸಂಬಳವನ್ನ ತೆಗೆದುಕೊಳ್ತೀರಿ, ಅದಕ್ಕೆ ತಕ್ಕದಾಗಿ ಕೆಲಸ ಮಾಡೋದಕ್ಕಾಗಲ್ವಾ? ಜನ ಇಲ್ಲಿ ಬಂದು ಪರದಾಡ್ತಿದ್ದಾರೆ, ತಮ್ಮ ಕೆಲಸ ಆಗ್ಬೇಕು ಅಂತ ಕಚೇರಿಗೆ ಅಲ್ದಾಡ್ತಾರೆ, ಆದ್ರೆ ನೀವು ನೋಡಿದ್ರೆ ಈ ರೀತಿ ಕೆಲಸ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ತಹಶೀಲ್ದಾರ್ ಎಲ್ಲಿ ಅಂತ ಕೇಳಿದ್ದಾರೆ. ಜನ ಬಂದು ದಿನವಿಡೀ ಕಾಯ್ತಾರೆ, ಆದ್ರೆ ನೀವು ಬೇಕಾಬಿಟ್ಟಿ ಕೆಲಸ ಮಾಡ್ತಾ ಇದ್ದೀರಾ. ಸರ್ಕಾರಿ ಸಂಬಳವನ್ನ ತಗೋತೀರಿ, ಆದ್ರೆ ಅದಕ್ಕೆ ಸರಿಯಾದಂತಹ ಕೆಲಸವನ್ನ ಮಾಡೋದಿಲ್ಲ, ಪಾಪದವರ ಸುಲಿಗೆ ಮಾಡಿ ಬದುಕ್ತಾ ಇದ್ದೀರಿ ಅಂತ ಶಾಸಕ TD RAJEGOWDA wrong ಹಾಕಿದ್ದಾರೆ.
ಏನ್ ಕಟ್ಟೆಗೆ ಬರ್ತಾರಪ್ಪ ನೀವು? ಕುತ್ಕೊಳ್ಳಿ. ಏನ್ ಕಟ್ಟೆಗೆ ಬರ್ತಾರಪ್ಪ ನೀವು? ಕುತ್ಕೊಳ್ಳಿ. ಅಯೋಗ್ಯರ, ಅಯೋಗ್ಯರ. ತಹಸೀಲ್ದಾರ್ ಎಲ್ಲಿ? ತಹಸೀಲ್ದಾರ್ ಇಲ್ಲ, ಉಳಿದಾರಲ್ಲಿ ಅಧಿಕಾರಿಗಳು ಎಲ್ಲಪ್ಪ? ಕುತ್ಕೊಳ್ಳಿ, ಸ್ವಾಗತ ಮಾಡಬಾರ್ದು. ಸಾರ್ವಜನಿಕ ಮಾಡುವಾಗ ನೀನ್ ಮಾಡಬಾರ್ದು. ಅಯೋಗ್ಯರ ಕುತ್ಕೊಳ್ಳಿ, ಸ್ವಾಗತ ಮಾಡಬಾರ್ದು. ಸಾರ್ವಜನಿಕ ಮಾಡುವಾಗ ನೀನ್ ಮಾಡಬಾರ್ದು. ಅಯೋಗ್ಯರ ಏನ್ ಸರ್ಕಾರ ಸಂಬಳ ತಿಂದ್ಕೊಂಡು ಸುಮ್ಮನೆ ಕೂತ್ಬಿಡ್ತೀರ ನೀವು ಲಂಚ ಹೊಡ್ಕೊಂಡು? ಏನ್ ಸರ್ಕಾರ ಸಂಬಳ ತಿಂದ್ಕೊಂಡು ಸುಮ್ಮನೆ ಕೂತ್ಬಿಡ್ತೀರ ನೀವು ಲಂಚ ಹೊಡ್ಕೊಂಡು? ಪಾಪದ ಸುಲಿಗೆ ಮಾಡಿ.
ಯಾವ ಮ್ಯಾನೇಜರ್ ಯಾವ ಮ್ಯಾನೇಜರ್ ಯಾವ ಸ್ವಾಗತ ಮಾಡೋಣ ನಾವು ಇಲ್ಲಿ? ಏ ಮಾಡಪ್ಪ.
ಎಲ್ರಿಗೂ ನಮಸ್ಕಾರ. ಈ ದಿನ ಭೂ ದಾಖಲೆಗಳ ಡಿಜಿಟಲೀಕರಣದ ಉದ್ಘಾಟನೆ ಕಾರ್ಯ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.